ಸ್ಕೀಮ್ ಅಷ್ಟೇ, ಜನರಿಗೆ ದಾರಿ ತಪ್ಪಿಸ್ಕೊಳ್ಳೋದು ಬೇಡ. ನೀವು ಅಧಿಕಾರಿಗಳು, ನೀನು ಮತ್ತೊಬ್ಬನ ಗೊತ್ತಿಲ್ಲ. ಇವ್ರೇನ್ ಮಾಡಿದ್ರೆ ಖಾಸಗಿ ಕಂಪ್ನಿಗೆ ದಾವಣಗೆರೆಗೆ ದುಡ್ಡು ತಿಂದು ಅಧಿಕಾರಿಗಳು ನೋಡಿ, 1 ಎಕರೆ ಭೂಮಿ ನಾವು ರೈತರಿಗೆ ಮಂಜೂರು ಮಾಡ್ಬೇಕಂದ್ರೆ ಇವ್ರು ಹೇಳ್ತಾರೆ 100 ಕಾನೂನು ಹೇಳ್ತಾರೆ. ಬಗರ್ಕುಂ ಸಮಿತಿ ಮಂಜೂರು ಮಾಡ್ಬೇಕಂದ್ರೆ ಹೇಳ್ತಾರೆ 100 ಜನಕ್ಕೆ ಒಂದು 30 ಎಕರೆ ಭೂಮಿ ರಿಸರ್ವ್ ಹೋಗ್ತಾರೆ.
30.
100 ಜನಕ್ಕೆ 30 ಎಕರೆ ರಿಸರ್ವ್ ಇಡಬೇಕು. 100 ಜನಕ್ಕೆ ಅದು ಸುಪ್ರೀಂ ಕೋರ್ಟ್ ಕಾನೂನು ಇದೆ.
ಹಣ ಅದಣ 30 100 ಎಕರೆ ಜಮೀನು ಮೀಸಲಿಡ್ಬೇಕಲ್ಲಿ ಅವರು.
ಇನ್ನು ಮೀಸಲಿಡಬೇಕು. ಇಲ್ಲಿ ಯಾವ್ದು ಭೂಮಿ ಇಲ್ಲಿ ಇದು ರೈತರು ಉಳುಮೆ ಇಷ್ಟು ವರ್ಷ ಉಳುಮೆ ಮಾಡ್ತಂತಾರೆ. ನಾವು 26 ಎಕರೆ ಸ್ಕೂಲಿಗೆ ಕೊಟ್ಟಿವಿ, ಯಾವ್ದೋ ಒಳ್ಳೆ ಶಿಕ್ಷಣ ಬಡವರಿಗೆ ಇದಾಗಲಿ ಬಡವ್ರ ಮಕ್ಳಿಗೆ ಕೊಟ್ಟಿರೋದು. ಇಲ್ಲಿ ಯಾರೋ ಒಬ್ಬನ ಖಾಸಗಿ ಕಂಪ್ನಿಯಲ್ಲಿ ಕೊಡೋರು. ಇಲ್ಲಿ ಮತ್ತು ಅರಳಳ್ಳಿಗೆ ಎರಡು ಕಡೆ ಕೊಡೋರು, ಎರಡು ಕಡೆ ಮಾಡಕ್ ಬಿಡಲ್ಲ. ಅದು ಸ್ಕೀಮು ಪ್ರಧಾನಮಂತ್ರಿ ನಿಜ, ಆದ್ರೆ ಭೂಮಿ ಪ್ರಧಾನಮಂತ್ರಿ ಕೊಟ್ಟಿಲ್ಲ. ಇವ್ರ ಅಧಿಕಾರಿಗಳು ಪ್ರಧಾನಮಂತ್ರಿ ಬಗ್ಗೆ ಅಪಪ್ರಚಾರ ಮಾಡ್ತಾರೆ.
ಈಗ DC ಇವರಿಗೆ ಮಂಜೂರು ಮಾಡಿದಾರಲ್ಲ, ಇಲ್ಲಿ ಇರೋ ದನಗಳಿಗೆ ಎಷ್ಟು ರಿಸರ್ವ್ ಇಟ್ಟು ತೆಗೆದು ಮಾಡಿದಾರೆ ಎಲ್ಲ ಕೇಳೋಣ. ಈಗ ನಮ್ಮೂರ ದನಗಳಿಗೆ ಅವರು ರಿಸರ್ವ್ ಇಟ್ಟಿದಾರೆ, ಒಂದು ಇದಕ್ಕೆ ಇಷ್ಟು ಅಂತ ಐತಲ್ಲ.
ಇದನ್ನ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ತಡಿ, ಬೆಳಗಿನ ಜಾವ 5 ಗಂಟೆಗೆ ಬಂದು ಫೋರ್ಸ್ ತಗೊಂಡ್ಬಂದಾರೆ ಇವರು. ನಾನು ಬೆಳಿಗ್ಗೆ ತಡಿ ಒಬ್ರು ಮಾಡ್ತಾರೆ, ಅದು ವಾಪಸ್ ಕಳ್ಸಿ ಅಂದ್ರೆ ಸರ್ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರು.
ಮತ್ ಜಾನುವಾರುಗಳಿಗೆ ರಿಸರ್ವ್ ಇಟ್ಟೆ ಮಾಡ್ಬೇಕು ತಾನೆ ಅವರು DC ಅವರು.
ಆಮೇಲೆ ಕೇಳಿದ್ರೆ ಇಲ್ಲ ಸರ್ವೆ ಮಾಡಿ ನಿಲ್ಸಿದೀವಿ ಅಂತ ಹೇಳಿದ್ರು. ನಾನು ಮಲ್ಲಿಗೆಹಳ್ಳಿ ಸೋಗ್ಲಿ ಹೋಗಿ ಬರಕರ ನಾನು ಯಾರೋ ಫೋನ್ ಮಾಡಿದ್ರೆ ನೋಡೋಣ ಅಂತ ಬಂದ್ರೆ ಇಲ್ಲೆಲ್ಲ ರೈತರ ಮೇಲೆ ತಳ್ಳಾಡ್ತಾರೆ. 4-5 ಜನ ರೈತರ ಮೇಲೆ ಗಡಪ್ರಹಾರ ಮಾಡ್ತಾರೆ. ಇವರು ಬೆಳಗಿನ ಜಾವ 150-200 ಜನ ಪೊಲೀಸ್ ಕರ್ಸ್ಕೊಂಡಾರೆ. 5 ಗಂಟೆಗೆ ಕಳ್ತನದಿಂದ ಕೆಲಸ ಮಾಡ್ತಾರೆ. ಹೌದನಪ್ಪ?
ಕೆಲವ್ರು ಬಿತ್ತಿದಾರೆ, ಬಿತ್ತಿದಲ್ದ ಹೋಗಿದಾರೆ, ಕೆಲವ್ರು ಇನ್ನ ಬಿತ್ತೋರ್ ಇದಾರೆ.
ಕೆಲಸ ಮಾಡಕು 5 ಗಂಟೆಗೆ ಯಾಕೆ ಕೆಲಸ ಮಾಡಕು?
ಅಣ್ಣ, ಕೆಲವ್ರು ಬಿತ್ತಿದಾರೆ, ಕೆಲವ್ರು ಬಿತ್ತಿದಾರೆ, ಬಿತ್ತಿದಲ್ದಾಗೆಲ್ಲ ಹೊಡೆದಾರ ಅವರು.
ಏ ಪ್ರಧಾನಮಂತ್ರಿಗಳು ಹೇಳಿದಾರೆ ನಿಮಗೆ, ನಾಚಿಕೆ ನಿಮಗೆ, ನಾಚಿಕೆ ನಿಮಗೆ.
ಡ್ಯೂಟಿ ಬರ್ಬೇಕಾರೆ 10:30 ಬರ್ತೀರಿ, ಡ್ಯೂಟಿ ಬರ್ಬೇಕಾರೆ 10:30 ಬರ್ತೀರಿ, ಇಂಥ ಮಾಡ್ಬೇಕಾದ್ರೆ ಖಾತಾದಿಂದ ಬಂದ್ ಮಾಡ್ತೀರಿ.
ಬೆಳಿಗ್ಗೆ
ಏನ್ ಪ್ರಿಕಾಷನ್ ತಗೊಂಡಾರ ಇವರು? ಹೊಡೆದಾರಲ್ಲ ಇವರು, ಏನ್ ತಗೊಂಡಾರ ಇವರು? ಹೊಡೆದಾರಲ್ಲ, ಮತ್ತೆ ಇವರು ಏನ್ ಮಾಡಿದಾರೆ?
ಬಿಟ್ಟಿದೆಲ್ಲ ಟ್ಯಾಕ್ಸಿ ಹೊಡ್ತಾರೆ. ರೈತರಿಗೆ ಅನ್ಯಾಯ ಆಗಿದೆ. ಈ ಅಧಿಕಾರಿಗಳು ಕಳ್ಳಾಟದಿಂದ ಇವತ್ತು ರೈತರು ಬೀದಿ ಪಾಲಾಗಿದೆ. ನಾನು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇನ್ನೊಂದ್ಸರಿ ಪ್ರಧಾನಮಂತ್ರಿ ಹೆಸರು ಸಹಿಸಲ್ಲ. ಸ್ಕೀಮ್ ಅಷ್ಟೇ ಪ್ರಧಾನಮಂತ್ರಿದು. ಇವ್ರು ಹಣ ತಿಂದು ಮಂಜೂರು ಮಾಡಿದ್ರು ಅಧಿಕಾರಿಗಳು.
ಸಾಗುವಳಿ ಚೀಟಿ ಅಷ್ಟು ಇದಾವೆ, ಫಾರಂ ಅರ್ಜಿ ಹಾಕಿದಾರೆ, ಎಲ್ಲರೂ ಅರ್ಜಿ ಇದಾವ ಅಂತ ಹೇಳ್ರಿ.
ನೇರವಾಗಿ DC ಇರ್ಬೋದು, AC ಇರ್ಬೋದು, ತಹಸೀಲ್ ಯಾರ್ಯಾರು ಕಂದಾಯ ಇಲಾಖೆ ಯಾರು ಅಂತಲ್ಲ, ಕಂದಾಯ ಇಲಾಖೆ ಅಧಿಕಾರಿಗಳು, ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಕಳ್ಳಾಟದಿಂದ ರೈತರಿಗೆ ವಂಚನೆ ಮಾಡಿಕೊಡಿದ್ರೆ ಅದನ್ನ ನಾವು ಬಿಡಲ್ಲ ಅಂತ ಹೇಳಿ ಅಧಿಕಾರಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.
ಅರ್ಜಿ ಬರ್ಸ್ರಿ, ಗೋಮಾಳದ ಅಷ್ಟು ಅರ್ಜಿ ಇದಾವ ಅಂತ ಹೇಳಿ.
ರೈತರು 50 53.
ಅರ್ಜಿ ಇದಾವೆ ಅಷ್ಟು.
ಸಾಗುವಳಿನೇ ಆಗೈತಂತೆ, ಸಾಗುವಳಿ ಕೊಟ್ಟಾರ.
57 ಅರ್ಜಿ ಹಾಕಂತದಾರ ಅವ್ರ ರೈತರು.
ಇಲ್ಲಿ ಇಲ್ಲಿ ನೋಡಿ,
ಆದ್ರೆ
ಅಲ್ಲ, ಲೈನ್ ಮ್ಯಾನ್ಗಳು ಈಗ ಪೊಲೀಸು ಲೈನ್ ಮ್ಯಾನ್ಗಳನ್ನೆಲ್ಲ ಒಟ್ಟು ಕೆಲಸ ಬಿಡಿಸಿ ಇಲ್ಲಿ ಕರ್ಕೊಂಬಂದಾರ.
ಲೈನ್ ಮ್ಯಾನ್ಗಳು ಬೆಸ್ಕಾಂ ಇಲಾಖೆ
ಅಲ್ಲಿ ಕರೆಂಟ್ ಹೋಗೈತೆ, ಅಲ್ಲಿ ರೈತರಿಗೆ ಮಳೆ ಇಲ್ಲ ಏನಿಲ್ಲ.
ಯಾಕೆ ಕರ್ಸಿದ್ರಿ?
ಈ ಪೊಲೀಸು ಓಟು ಇಲ್ಲ ಮರ, ಕರೆಂಟ್ ಕೊಟ್ಟಿಲ್ಲ ಅಂತ ಹೋಗ್ಮರಿ ಕೆಬಿಗೆ ಬರ್ತಾರ ಅವ್ರು ಕೆಬಿಗೆ.
ಯಾಕೆ ಕರ್ಸಿದ್ರಿ? ಈಗ ಏ
ಅಲ್ಲಿ ಕರೆಂಟ್ ಇಲ್ಲ, ರೈತರು ಪಾಪ ಮಳೆ ಹೋಗೈತೆ.
ನೋಡಿ, ಬೆಸ್ಕಾಂ ಇಲಾಖೆಯವರು ಲೈನ್ ಮ್ಯಾನ್ಗಳು ಅಲ್ಲಿ ರೈತರಿಗೆ ತೊಂದರೆ ಇಲ್ಲಿ ಯಾಕೆ ಕಳ್ಸ್ಕೊಟ್ಟಿಲ್ಲಿ?
ಬಿತ್ತಿರೋಕ್ ನೀರ ಹಿಡ್ಕಂತಾರ್ರಿ.
ಒಂದ್ ನಿಮಿಷ ಬರೀ.
ಏ ತಡೆ ತಡೆ ತಡೆ.
ಸರ್, ಇದು ಗೌರ್ಮೆಂಟ್ ಸ್ಕೀಮ್ ಸರ್.
ಏ, ಒಂದ್ ನಿಮಿಷ, ಯಾರಿಗೂ ಒಂದ್ ನಿಮಿಷ, ಸುಳ್ಳೆ.
ಸರ್, ಇದು ಕೇಂದ್ರ ಸ್ಥಾನದ.
ಏ, ಕೇಂದ್ರ ಸರ್ಕಾರ ಇಲ್ಲೇ ಮಂಜೂರು ಮಾಡಿಲ್ಲ.
ಸುಳ್ಳು ಯಾಕೆ ಹೇಳಿ ಸರ್? ಸುಳ್ಳು ಯಾಕೆ ಹೇಳಿ? ಹಾ
ಈ ಭೂಮಿ ನೀವು ಅಧಿಕಾರಿಗಳು ಕೊಟ್ಟದ, ಈ ಕಂದಾಯ ಇಲಾಖೆ ಅಧಿಕಾರಿಗಳು. ತಡೀರಿ.
ಸರ್, ಇದು ಒಂದೇ ಅಲ್ಲ ಸರ್, ಥ್ರೂಔಟ್ ಅಲ್ಲ ಸರ್.
ಏ, ಈ ಇಲ್ಲಿ ಮಾಡಕ್ ಬಿಡಲ್ಲ.
ಅಲ್ಲ ಸರ್, ನನಗೆ ಒಂದ್ ಸ್ವಲ್ಪ ಮಾತಾಡ್ಲಿಕ್ಕೆ.
ಏ, Private agency.
ಗುತ್ತಿಗೆ ಯಾರಿಗೆ ಯಾರು ಕೊಟ್ಟಿದ್ದೀರಿ? Privatisation tender call ಮಾಡಿದರೆ ರಾಜೇಶ್ವರಿ ಎಲೆಕ್ಟ್ರಿಕಲ್ ನಲ್ಲಿ ಟೆಂಡರ್ ಆಗಿದೆ ಸರ್.
ತಡಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಇದು ಕೇಂದ್ರ ಸ್ಥಾನದ ಮಹತ್ವದ ಯೋಜನೆ ಸರ್. ಇದು ಒಂದೇ ಅಲ್ಲ, ಥ್ರೂಔಟ್ ಸ್ಟೇಟ್ ಸರ್.
ಇದು ಒಂದ್ ನಿಮಿಷ, ನಾವಿಲ್ಲಿ ಬಿಟ್ಕೊಡಲ್ಲ,
ಅಲ್ಲ ಸರ್, ತಾವೆಲ್ಲ
ಇಲ್ಲಿ ಬಿಟ್ಕೊಡಲ್ಲ.
ಪ್ರೈವೇಟೈಸೇಷನ್ ಟೆಂಡರ್
ತಗೋಬೇಕು.
ಟೆಂಡರೈಸ್ ಆಗಿರೋದು.
ಟೆಂಡರ್ ಯಾವನ್ ಕೇಳಿದ್ರೆ ಮಾಡಿದ್ರಿ ನೀವ? ಕೊಡ್ರಿ. ಟೆಂಡರ್ ರೈತರು ಕೇಳಿ ಮಾಡಿದ್ರ ನೀವು ಟೆಂಡರ್?
ಬರ್ತೀರಿ ಗೋಮಾಳ ಎಲ್ಲೆಲ್ಲ ಐತೆ ಅಂತ.
ಯಾವ ಕಾರಣಕ್ಕೆ ಬಿಟ್ಕೊಡಲ್ಲ.
ಟೆಂಡರ್ ರೈತರು ಕೇಳೋದ್ ಮಾಡಿದ್ರು.
ಈಗಿಂದ ಇಲಾಖೆ ಅಧಿಕಾರಿ.
ಟೆಂಡರ್ ಮಾಡಿರೋದೇನ್ ರೈತರು ಏನ್ ಮಾಡಿಲ್ಲ.
ಏ, ಸುಮ್ಮನೆ ನಡಿ. ಬಾ, ಅವ್ನ್ ಮುಟ್ಲಿ ಬಾ, ನೋಡೋಣ ಅದೇ ಮುಟ್ಲ ನೋಡು.
ಧಿಕ್ಕಾರ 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 ಧಿಕ್ಕಾರ! ತೊಲಗಲಿ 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 ತೊಲಗಲಿ! ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.